Tej Prabhu ನ್ಯೂಸ್ಗೆ ಸ್ವಾಗತ. ರವಿವಾರ ದಿನಾಂಕ ಹದಿನೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಗುಡಸ್ ಗ್ರಾಮದಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ನಡೆಯಿತು. ಶ್ರೀಕೃಷ್ಣ ಜನ್ಮಾಷ್ಟಮಿ ಗುಡಸ್ ಗ್ರಾಮದಲ್ಲಿ ಶ್ರೀ ವಿಠ್ಠಲ್ ದೇವರ ಗುಡಿಯಿಂದ ಶ್ರೀ ಬಸವೇಶ್ವರ ದೇವಸ್ಥಾನದವರೆಗೆ ಕರಡಿಯ ಮಜಲು ಮತ್ತು ಸುಮಂಗಲಿಯರಿಂದ ಭವ್ಯ ಮೆರವಣಿಗೆ ಮಾಡಲಾಯಿತು. ಈ ಒಂದು ಮೆರವಣಿಗೆಯಲ್ಲಿ ಗ್ರಾಮಸ್ಥರು ಹಾಗೂ ಗುಡಸ್ ಗ್ರಾಮದ ಭಕ್ತಾದಿಗಳು ಪಾಲ್ಗೊಂಡಿದ್ದರು. ಅದೇ ರೀತಿ ವಿಶೇಷವಾಗಿ ಸುನಿಲ್ ರಾಜಾಪುರೆ, ಮಹೇಶ್ ರಾಜಾಪುರೆ, ಕುಮಾರ್ ರಾಜಾಪುರೆ, ಸಂತೋಷ್ ರಾಜಾಪುರೆ ಉರ್ಫ ಕೌಂಗಿ, ಶಿವಾನಂದ್ ರಾಜಾಪುರೆ, ಸುಭಾಷ್ ಸನದಿ, ಬಸ್ಸು ರಾಜಾಪುರೆ, ಸಂಜು ರಾಜಾಪುರೆ, ಆನಂದ್ ರಾಜಾಪುರೆ, ಈರಪ್ಪ ರಾಜಾಪುರೆ ಹಾಗೂ ಅನೇಕ ಭಕ್ತಾದಿಗಳು ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. TEJ PRABHU NEWS, ಗುಡಸ್.
ಯಾರು ಇಲ್ಲಿ ಬಾ.